ಏನು ಅಲ್ಲೇ?
ಅಲ್ಲ, ಇಟ್ಟಿಟ್ ಚಡ್ಡಿ ಹಾಕೊಳ್ಳೋರು ನನ್ನ ಗಂಡ. ದೊಡ್ಡ ದೊಡ್ಡ ಗಂಡ ಕುಂತಾವ ಇಲ್ಲಿ, ಎಷ್ಟು ಚಂದ ಅದಾವ ಇಲ್ಲಿ ಎಲ್ಲ ಹೊಸಕುನು.
ಏಯ್, ಕರ್ಕೊಂಡೋಗಿ ಸಂಸಾರ ಮಾಡ್ತೇನೆ, ಸುಮ್ ಡೈಲಾಗ್ ಹೇಳ.
ಆಯ್ತ್ ಬಾ.
ಹಾ? ಏಯ್ ನಡೆ, ಕಾಲೇಜು ಕನ್ಯೆ.
ಕಿಲೇಜ್ ಕಿನ್ನೆ. ಅದೇ ಕಿಲೇಜ್ ಕಿನ್ನೆ.
ಗೊತ್ತಾಯ್ತು ನನ್ಗೆ ಇದ್ರಾಗ ಯಾವ ಪಾತ್ರ ಮಾಡೀನಿ.
ಹಾ, ಯಾವ್ದು?
ಮೊದಲನೇ ನಾಟಕದೊಳಗೆ ಕ್ವಾಟಿಗೆ ವಾಡಿಗೆ ಅಂದ್ರ ಬಾಳ ಆದ್ರೆ ಇದ್ರಾಗ ಕಾಲೇಜ್ ಆಗಿರ್ಬೇಕು.
ಹಾ. ಅಲ್ಲ, ಇದ್ರಾಗ ಕಿನ್ನೆ ಪಾತ್ರ ಆಗಿದ್ಯೋ.
ಮತ್ತ ತಿನ್ಯ ಅಂದ್ರ ಕನ್ಯಾ ಪಾತ್ರ.
ಆ.
ಏ ಪುಣ್ಯಾತ್ಮ, ನನಗೂ ಅದೇ ಬೇಕಾಗ್ಯದೋ ಯಪ್ಪ.
ಆ.
ಇದ್ರಾಗ್ರೆ ಡೈಲಾಗ್ ಅದಾವನು?
ಇದ್ರ ಡೀಲ್ ಆಗಿದ್ದು.
ಇದ್ದು.
ಇದ್ರಾಗ ಡೀಲ್ ಆಗಿದ್ದು.
ಇದ್ದು.
ಇದ್ರಾಗ ಡೀಲ್ ಆಗಿದ್ದು.
ಇದ್ದು.
ಬಾ, ಚಡ್ಡಿ ಕಿಸ ಕುಂದ್ರ ಬಾ. ನನಗೀಗ ಗೊತ್ತಾಯ್ತು ನಿಮ್ಮ ನಾಟಕರಣಿ ಯಾಕೆ ಓಡಿಗಳಂತ ನನಗೀಗ ಗೊತ್ತಾಯ್ತು.
ಏನ್? ಯಾಕೆ ಹೋಗ್ಯಾಳ?
ಹಿಂಗ ಮೈ ಮ್ಯಾಗ ಬಂದ್ ಬಂದ ನಿಮ್ಮ ನಾಟಕರಣಿ ಓಡಿಗಳ, ಹೌದಿಲ್ಲ?
ಏನು ಗಂಡಸ್ರ ಮ್ಯಾಗು ಮನಸ್ಸಾಕೈತೆ ನಿನಗೆ?
ಯಮ್ಮಾಸ್ತರ.
ಅಲ್ಲೇ ಅವನ.
ಯಮ್ಮಾಸ್ತರ.
ಹಾ.
ಹಾಯ್, ನಮಸ್ಕಾರ ನೀ.
ಹೋಗೋ ಮಾರಾಯ, ನಂದು ನನಗ್ ಹತ್ತಿದ ನಾಟಕ ಇರೋ ನೀವು ಓಡಿ ಹೇಳ್ತೇವೆ, ನೀವು ನಮಸ್ಕಾರ ಅನ್ಬೇಕಂತ ನಡೆ ಕಡೆ.
ಏನ್ ನಮಸ್ಕಾರ ಅನ್ನಿ?
ಅನ್ಯ.
ಹಾ.
ಅಂದ್ಯಾನ ಜೀವ್ರೇನು ಒಳಗ್ ನುಗ್ತೇನ?
ಆಯ್ತ್ ಆಯ್ತ್ ಆಯ್ತ್.
ಸರಿ, ನಮಸ್ಕಾರ ನಮಸ್ಕಾರ. ಯಾರು ನೀನು?
ಇನ್ಯಾಗ ನಮ್ಮ ಮನುಷ್ಯ ಫೋನ್ ಮಾಡಿದ್ದ.
ಓ, ಹಿನ ಈಗ ಫೋನ್ ಮಾಡ್ದವ್ ನಿಮ್ ಮನುಷ್ಯ ನಾವ?
ಹೌದು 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 ಹೌದು.
ಓ, ಹಂಗಾರೆ ಎದಕ್ಕೆ ಬಂದಿ ಇಲ್ಲಿ?
ನಿಮ್ಮಲ್ಲಿ ಏನ ಹೆಣ ಪಾತ್ರ ಖಾಲಿ ಐತಂತ.
ಇನ್ನೊಂದು 10 ನಿಮಿಷ ಬಿಟ್ಟು ಬಾ, ನಾ ಹೆಣಾಗಿ ಬೀಳ್ತೀನಿ. ನನ್ನ ಪಾತ್ರ ನೀ ಮಾಡ ಮಗನ, ಹೆಣ್ಣು ಪಾತ್ರ.
ಅದೇ ಹೆಣ ಪಾತ್ರ.
ಸಾಯಿಲ ಕೂತ್ರ ಶನಿ ಕಾಟತ್ತ, ಟಾಯ್ಲೆಟ್ ಕೂತ್ರ ಹಂದಿ ಕಾಟತ್ತ. ಚಂದಾಗಿ ನಾಟಕ ಮಾಡ್ಬೇಕಂದ್ರೆ ಇಂಥ ತೊದಲನ ಮಕ್ಕಳ ಕಾಟ ಬಾಳ.
ಛೀ.
ಅದು ಹೆಣ್ಣು ಪಾತ್ರ.
ಆಯ್ತು.
ಸರಿ, ಹಿಂದೆ ಏನ್ರಿ ಮಾಡಿದ ಅನುಭವ ಅದ ಅವನು?
ಹಿಂದೆ ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ಇದೇನು ಗಂಟು ಬಿತ್ತು ಮರ ಇದು? ಸಿಕ್ಕಾಪಟ್ಟಿ ನಾಟಕ. ಓ, ಸಿಕ್ಕಾಪಟ್ಟಿ ಅಂದ್ರೆ ಬಾಳ.
ಹಾ ಹಾ ಹಾ.
ಓ, ನಾಟಕಿ ಅಂದ್ರೆ ನಾಟಕ.
ಹಾ.
ಸರಿ, ಯಾವ್ದು ಮಾಡಿ?
ನಂದು ಪಟ್ ನಾಟಕಿ.
ತೆಗೆದು ಬಿಟ್ಟೆನ ಮಗನ ಮಾರಿ. ಕನ್ನಡನೇ ಮಾತಾಡಕ್ ಬರಾಗಿಲ್ಲ, ಪಟ್ಟತ್ತ ಫಸ್ಟ್.
ಪಟ್ಟ.
ಇರ್ಲಿ, ಹೇಳಪ್ಪ, ಯಾವ್ದು ಹೇಳು.
ನಂದು ಪಟ್ ನಾಟಕಿ.
ಹಾ.
ನಮ್ಮವ್ ಚೆನ್ನವ್ವ.
ಲೇ ಮಗನ, ಅದು ಕಿತ್ತೂರು ಚೆನ್ನಮ್ಮ.
ಅದೇ ನಮ್ಮವ್ ಚೆನ್ನವ್ವ.
ಮತ್ತೆ ಕಿತ್ತೂರ?
ಅದು ನಿಮ್ಮವ್ವ.
ನಾನು ಬುಡಕ ಬಂದ ಟೈಮ್ ಸುಮಾರು ಏನ್ ಮಾಡೋದು? ಸರಿ, ಇದ್ರಾಗ ಯಾವ ಪಾತ್ರ ಆಗಿದೆ?
ಇದ್ರಾಗೂ ಧಮ್ ಧಮ್ ಮಾಡೀನಿ.
ಇರುವೆ ಸಣ್ಣ ದೊಡ್ಡ ಏನ್ ಗಂಟು ಬಿತ್ತು ಮರಿ ದಮ್ ದಮ್ ಯಾವ್ದು ಪಾತ್ರ ಮಾಡಿ ಹೇಳ ನನಗೆ.
ಇದ್ರಾಗ ಏನಾಗಿದೆ ಗೊತ್ತನು?
ಗೊತ್ತಿಲ್ಲಪ್ಪ.
ಗ್ವಾಟಿ ಗ್ವಾಡಾಗಿದ್ಯೋ.
ಹಾ.
ಒಟ್ಟೊಟ್ಟ ಅಳಿಗಾಡ್ಸ್ಕೊಟ್ಟಿಲ್ಲ.
ಹಾ.
ಗಪ್ಪನ ಹಿಡ್ಕೊಂಡು ಬದಾಮ್ ಬದಾಮ್ ಮೆರಿ ಕಚ್ಚಾ ಬದಾಮ್.
ಏಯ್ ಸರ, ಅಳಗಾಡ್ತಕ್ ಹೋಗ್ಬೇಡ, ನಮ್ಗೆ ಏನೇ ನೆನಪಾಕ. ಸರಿ, ನನಗೆ ಡೈಲಾಗ್ ಇದ್ದಿದ್ದು ಹೇಳಬೇಕು. ಕ್ವಾಟಿ ಗ್ವಾಡಿ ಮಂಟಪ ಇವೆಲ್ಲ ಬೇಡ ನನಗೆ. ಡೈಲಾಗ್ ಇದ್ದಿದ್ರೆ ನಾಟಕ ಬೇಕು ನಮಗೆ.
ಡೀಲ್ ಆಗಿದ್ದಿದ್ದು.
ಹಾ. ಅಯ್ಯಪ್ಪ.
ನೆನ್ಪಾಯ್ತು ನೆನ್ಪಾಯ್ತು.
ಯಾರ್ದಾರ ಹೆಣ ಎತ್ತಿ ಹೋಮರ ಸಾವಕಾಶ ಹೇಳಿ, ಕಿವಿ ಕೇಳ್ತಾವ ನನಗೆ.
ನೆನ್ಪಾಯ್ತು ಎಣ್ಣೆ ನಾಟಕಿ.
ಸರಿ, ಹೇಳಿ, ಯಾವ್ದದ?
ಯಾವ್ದು ಗೊತ್ತೇನ?
ಗೊತ್ತಿಲ್ಲಪ್ಪ.
ಕಿಲೇಜ್ ಕಿನ್ನೆ.
ಆ? ಏಯ್ ನಡೆ, ಕಾಲೇಜು ಕನ್ಯೆ.
ಕಿಲೇಜ್ ಕಿನ್ನೆ. ಅದೇ ಕಿಲೇಜ್ ಕಿನ್ನೆ.
ಗೊತ್ತಾಯ್ತು ನನ್ಗೆ ಇದ್ರಾಗ ಯಾವ ಪಾತ್ರ ಮಾಡೀನಿ.
ಹಾ, ಯಾವ್ದು?
ಮೊದಲನೇ ನಾಟಕದೊಳಗೆ ಕ್ವಾಟಿಗೆ ವಾಡಿಗೆ ಅಂದ್ರ ಬಾಳ ಆದ್ರೆ ಇದ್ರಾಗ ಕಾಲೇಜ್ ಆಗಿರ್ಬೇಕು.
ಹಾ. ಅಲ್ಲ, ಇದ್ರಾಗ ಕಿನ್ನೆ ಪಾತ್ರ ಆಗಿದ್ಯೋ.
ಮತ್ತ ತಿನ್ಯ ಅಂದ್ರ ಕನ್ಯಾ ಪಾತ್ರ.
ಆ.
ಏ ಪುಣ್ಯಾತ್ಮ, ನನಗೂ ಅದೇ ಬೇಕಾಗ್ಯದೋ ಯಪ್ಪ.
ಆ.
ಇದ್ರಾಗ್ರೆ ಡೈಲಾಗ್ ಅದಾವನು?
ಇದ್ರ ಡೀಲ್ ಆಗಿದ್ದು.
ಇದ್ದು.
ಇದ್ರಾಗ ಡೀಲ್ ಆಗಿದ್ದು.
ಇದ್ದು.
ಇದ್ರಾಗ ಡೀಲ್ ಆಗಿದ್ದು.
ಇದ್ದು.
ಬಾ, ಚಡ್ಡಿ ಕಿಸ ಕುಂದ್ರ ಬಾ. ನನಗೀಗ ಗೊತ್ತಾಯ್ತು.
ಏನ್?
ನಿಮ್ಮ ನಾಟಕರಣಿ ಯಾಕೆ ಓಡಿಗಳಂತ ನನಗೀಗ ಗೊತ್ತಾಯ್ತು.
ಯಾಕೆ ಹೋಗ್ಯಾಳ?
ಹಿಂಗ ಮೈ ಮ್ಯಾಗ ಬಂದ್ ಬಂದ ನಿಮ್ಮ ನಾಟಕರಣಿ ಓಡಿಗಳ, ಹೌದಿಲ್ಲ ಅಣ್ಣರ?
ಏಯ್ ಏ,
ಹೊಡಿ 9.
ನಾಟಕ ಮಾಸ್ತರ್ ಮರ್ಯಾದೆ ಕೇಳಿದಿಲ್ಲ ಸರಿ, ಇದ್ರ ಡೈಲಾಗ್ ಅದಾವ ತಿಳಿದಿಲ್ಲ, ಯಾವ್ದಾವ ಹೇಳವ್ ನನಗೆ.
ಆಯ್ತು ಆಯ್ತು ಆಯ್ತು. ಹಾ, ನನಗೆ ಡೀಲಾಗ್ ಹೇಳಬೇಕಂದ್ರ ನನಗೆ ಡೀಲಾಗ್ ಹೇಳಕ್ ಮೂಡು ಬರ್ಬೇಕು.
ಹಾ, ಮೂಡ್ ಬರಕೇನ ಕಬ್ಬಿನ ಪಡಕೆ ಹೋಗ್ಬೇಕೇನ?
ಹಾ, ನೀ ಆ ಕಡೆಯಿಂದ ಬಂದು ನನಗ I love you ಅನ್ಬೇಕು.
ಹಾ ಹಾ. ಓ, ಅಂದ್ರೆ ನೀನು ಮುಂದಿನ ಡೈಲಾಗ್ ಬರ್ತಾವ.
ಹೌದು, ಬಾ.
ಆಯ್ತು,
ಹಾ, ಆ ಆ
I love you ಅನ್ಬೇಕಲ್ಲ? I love you,
2
I love you,
2 ಏ 2.
ಏ I love you. ಏ ಮುಂದ
ಮುಂದೇನು ಚರ್ಗಿ ತಗೊಂಡು ಕಬ್ಬಿನ ಪಡ್ದಾಗ ಚಲೋ.
ನಾಟಕ ಡಬ್ ಕೆಡೋತಾನ್ರಿ ಮಗ. ಏ ಮಜಾಕ್ ಮಾಡಕ್ ಹೋಗ್ಬೇಡ ಬಾಯ್.
ಹಾ
ಏನ ಜನ ರೊಚ್ಚಿಗೆದ್ದಾರ, ಮೊದಲೇ ರೊಕ್ಕ ಕೊಟ್ಟು ಬಂದಾರ ನಾಟಕ ನೋಡಾಕ.
ಹಾ ಹಾ, ಆಯ್ತು.
ಏನ ಕಲ್ಲು ತೊಂದ್ ಹೊಡಿತಾರ ಅವ್ರು. ನೇರವಾಗಿ ನಮ್ ನಾಟಕ ಕಡೆ ಹೋಗೋಣ. ನಮ್ ನಾಟಕ ಯಾವ್ದು ಗೊತ್ತನ?
ಯಾವ್ದು ನಿಮ್ ನಾಟಕಿ?
ಪೌರಾಣಿಕ ನಾಟಕ.
ಓ, ಪುರಾಣ ಹೇಳ್ತಿದ್ದಿ.
ಎಲ್ಲ ಮನಗಳು ಆಕಾಶನ ಕರೆಸಿ ಭಜನ ಮಾಡಿಸ್ತೀನಿ. ಮಂಗ್ಯನ ಮಗನ ಪುರಾಣದ ಪೌರಾಣಿಕ ಅಂದ್ರೆ ಹಳೆ ನಾಟಕ.
ಹಾ, ಯಾವ್ದು ನಿಮ್ಮ ನಾಟಕಿ?
ಆ ನಮ್ ನಾಟಕದ ಹೆಸರು ಏನು ಗೊತ್ತನ? ಸತ್ಯವಾನ ಸಾವಿತ್ರಿ.
ಸತ್ತೋನ್ ಶಿವರಾತ್ರಿ.
ಸತ್ತವ್ ಶಿವರಾತ್ರಿ ಅಲ್ಲೋ ಮಂಗ್ಯ, ಸತ್ಯವಾನ ಸಾವಿತ್ರಿ.
ಆಯ್ತಾಯ್ತು, ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ.
ಯಾರೇ ಸರಿ ನೋಡೀಗ ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ.
ಹಾ, ಲಗ್ನಕ್ಕಿಂತ ಮುಂಚೆನೆ ಸತ್ತು ಹೋತು.
ಅದು ನಾಟಕಲೇ.
ಓ ನಾಟಕಿ.
ನಾಟಕ ನಾಟಕ ಅನ್ನೋ ಮಗನ. ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ, ನೀನು ಸಾವಿತ್ರಿ.
ಹಾ, ನಾನು ಶಿವರಾತ್ರಿ.
ಯಾವ್ದೋ ರಾತ್ರಿ ಇಟ್ಕೋ.
ಆ, ಯಾರು ಎದ್ರಾಗದಿ ಜಮ?
ಇದ್ರಾಗ ನಾ ಯಮ ಅಂತ ತಿಳ್ಕೊ. ಯಮ ಮಜಾಕ್ ಮಾಡಕ್ ಹೋಗ್ಬೇಡ. ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ, ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ.
ಒಂದ್ ನಿಮಿಷ ಇರು. ಏ ಒಂದ್ ನಿಮಿಷ ಇರು. ನನ್ ಗಂಡ ಎಷ್ಟ್ ಮಂದಿ ಅದಾರ?
ಅಲೇ ಅವನು ಒಬ್ಬನೇ ಅಲೇ
ಏ ಹಗಳಿಂದ ಹೇಳಾಕತ್ತಿದ್ದಿ, ನಿನ್ ಗಂಡ ಸತ್ ಬಿದ್ದಾನ, ನಿನ್ ಗಂಡ ಸತ್ ಬಿದ್ದಾನ ಅಂತ. ಎಷ್ಟ್ ಮಂದಿ ಅದಾರ ಮಾಸ್ತರ?
ನೀನು ತಲ್ಯಾಗ ಹೋಗ್ಲಿ ತಂಗ ಹೇಳಕತ್ತೀನಿ.
ಅದು ಹೋತತಿ ಮಾಸ್ತರ್, ಅದು ಹೋತತಿ.
ಈಗ ನೋಡಪ್ಪ, ನಿನ್ನ ಗಂಡನ ಪ್ರಾಣ ಯಮ ಅದವ ನಾ ಒಯ್ಯುವಾಗ ನೀ ಏನ್ ಅನ್ಬೇಕು?
ಹಾ, ನಾ ಏನಂತೀನಿ, ಬಂದಿದ್ದಿ ತಗೊಂಡು ಹೋಗಂತೀನಿ ಅಟ್ಟೆ.
ನಾಟಕ ಡಬ್ಬು ಕೆಡೋತಾನ್ರಿ ಮಗ. ಎಲ್ಲ ಇಲ್ಲಿ ಹಿರಿಯರ್ ಅದಾರ, ತಾಯಂದ್ರ ಅದಾರ.
ಹಾ,
ಈ ಸತ್ಯವಾನ ಸಾವಿತ್ರಿ ನಾಟಕ ಹೆಂಗಿರ್ತದ ಗೊತ್ತನ?
ಹೆಂಗಿರ್ತತಿ?
ಗಂಡನ ಪ್ರಾಣ ಒಯ್ಲಾರ್ದಂಗ ತಡಿಬೇಕು ನೀನು.
ಹಾ
ಹಾ, ಅದಕ್ಕೆ ನಿನಗೊಂದು ನಾನು ಡೈಲಾಗ್ ಕಲಿಸ್ಕೊಡ್ತೀನಿ.
ಹಾ,
ನೀ ಆ ಡೈಲಾಗ್ ಹೇಳಿದ್ರೆ ಸಾಕು, ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟೋಕನ. ಬಾ ಸಿಂಪಲ್ ನಮ್ಮ ನಾಟಕ ಇದು.
ಆಯ್ತ್ ಆಯ್ತ್, ಹಾ ಹೇಳ.
ಹಾ, ಹೇಳ್ಕೊಡ್ಲ? ಬರ್ತೀನಿ ನೋಡಿ.
ಹಾ ಬಾ. ಆ ಯಾಕ ಕುದುರೆ ಜಡ್ಡು ಬಂತೇನ?
ಏ ಡೈಲಾಗ್ ಅಲ್ಲೇ ಇದೆ.
ಓ ಹಿಂಗೈತಿ ನಿಂದು.
ಹಾ, ನಂದು ಹೆಂಗೈತಿ ಅದ ನೀ ಹೇಳ್ಬೇಕು ನೋಡು.
ಹಾ ಹಾ,
ಅಯ್ಯೋ ಯಮನೆ, ನನ್ನ ಪತಿಯ ಪ್ರಾಣವನ್ನು ಬಿಟ್ಟ ಬಿಡು, ಇಲ್ಲದಿದ್ದರೆ ಯಮಲೋಕದವರೆಗೆ ಬರುವಿ.
ನನ್ನ ಕೈಲಿ ಆಗಲ್ಲ.
ಯಾಕೋಲೆ?
ಇಟ್ಟಿಟ್ಟು ಡೈಲಾಗ್ ನನ್ನ ಕೈಲಿ ಹೇಳಕ್ಕಾಗಲ್ಲ.
ಅದಕ್ಕೇನ್ ಮಾಡೋದನ್ನ?
ಇದನ್ನ ತುಂಡು ಮಾಡು.
ತುಂಡು ಮಾಡಕೇನ್ ಚಿಕನ್ 65 ನಮಗನ?
ಏ ಮಾಸ್ತರ್, ತುಂಡು ಮಾಡ್ದಿ ಚಲೋ ಆತು, ಇಲ್ಲ ಅಂದ್ರೆ ಕಮಿಟಿಯವ್ರು ಎಲ್ಲರಿಗೂ ಹೇಳಿ ಹೋಗ್ಬಿಡ್ತೀನಿ ನೋಡ್ ನಾನು.
ಆಯ್ತಾಯ್ತು ಬಾ. ತುಂಡ್ ಏನ ತುಂಡು ಅಂದ್ರೆ ಏನ್ರು?
ತುಂಡು ಮಾಡಿದ್ರ
ಇದೇನ್ ಗಂಟು ಬಿದ್ದದು?
ಆಟೋ ಗೊತ್ತಿಲ್ಲ ಮಾಸ್ತರ್ಗಿದು.
ಓ ಗೊತ್ತಾಗೈತಿ ಬಾ, ಶಾರ್ಟ್ ಕಟ್ ಅಂತ ಡೈಲಾಗ್, ದೊಡ್ಡದಾಗೆ ಡೈಲಾಗ್ ನೋಡು, ಮಾಡ್ತೀನಿ ನೋಡು.
ಹಾ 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 ಹಾ, ಹಾ.
ನಿನ್ನ ಭಾಷೆದೊಳಗೆ ತುಂಡ. ಅಯ್ಯೋ ಯಮನೆ.
ಸಾಕು.
ಇಷ್ಟೇ?
ಇಷ್ಟೇನ? ಅಲ್ಲಿಂದ ಹಿಡಿದು ಇಟ್ಟುದ್ದೈತಿ ಇಟ್ಟೆ ಅಂತ.
ಸರಿ, 16 ಹೇಳು.
ಆ.
ಬರ್ಲೇ?
ಆ.
ಅಯ್ಯೋ ಯಮನೆ.
ಹಾ, ಓಕೆ.
ಬಾ.
ಹೇಳಿ.
ಹಾ, ಹಿಂಗೆ ಹೇಳು.
ಹೇಳಿ.
ಹಾ.
ಹಾ.
ಏಯ್! ಹೆಣ್ಣು ಮಕ್ಕಳು ಅಳೋ ರೂಲ್ ಇದು, ಸಾವಿತ್ರಿ ಪಾತ್ರ.
ಆಯ್ತ್ ಆಯ್ತ್, ನೀ ಟೆನ್ಷನ್ ತಗೋಬೇಡ, ನೀ ಟೆನ್ಷನ್ ತಗೋಬೇಡ, ಆಯ್ತ್.
ಏ, ಹೆಣ್ಣ ಟೆನ್ಷನ್ ಕೊಡಬೇಡ ನೋಡು.
ಹಾ, ನಿನ್ ಜೊತೆಗೆ ಬರ್ತೇನೆ ಬಾ.
ಆ, ಬಾ.
ಆ, ಆ. ಆ,
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಯವ್ವೋ ನಿಮ್ಮ ಉಣಿಯಮ್ಮ.
ಏಯ್!
ಯಮಗ ಅಯ್ಯೋ ಅನ್ಬೇಕು, ಯವ್ವೋ ಅಲ್ಲ.
ಆಯ್ತ್ ಆಯ್ತ್. ಆಯ್ತ್ ಆಯ್ತ್ ಆಯ್ತ್, ಹೇಳು.
ಏನ?
ಹಾ ಹಾ.
ನೋಡು.
ಹಾ, ಹೇಳು.
ಅಯ್ಯೋ ಯಮನಿ.
ಯವ್ವೋ ಯಮನೆ.
ಏ, ಇದೇನ್ ಬದಲಾಗಂಗ್ ಕಾಣಂಗಿಲ್ಲ. ಈ ಡೈಲಾಗ್ ಕ್ಯಾನ್ಸಲ್.
ಕ್ಯಾನ್ಸಲ್.
ನಿನಗೆ ಬೇರೆ ಒಂದು ಡೈಲಾಗ್ ಹೇಳ್ಕೊಡ್ತೀನಿ.
ಯಾ.
ಅದನ್ನ ಹೇಳ್ಕಡೆ.
ಹಾ.
ಹೇಳ.
ಹಾ.
ನೋಡ.
ಹೇಳ.
ನೋಡ. ಅಸ್ಲತ್ರ ಹೋ ವಿಸ್ಲತ್ರ ಹೋ.
ಅಲ್ಲಿ ಒತ್ರು, ಇಲ್ಲಿ ಒತ್ರಿ.
ಎಲ್ಲಿ ಒತ್ತುದ್ರಿ?
ಈ ನೀನೇ ಅಂದಿ.
ಯಪ್ಪ, ಅದು ಸ್ತೋತ್ರಲೇ.
ಓ ದೋತ್ರ.
ಸ್ತೋತ್ರ ಅಲ್ಲ, ನಿಮ್ಮ ಆಯಿ ಕೊಂಚಿಗೆ. ಇದೇನು ಗಂಡು ಬಿತ್ತು ಹೋಮರ್ ಇದು. ಇದಕ್ಕಿಂತ ಒಂದು ಶಾರ್ಟ್ ಕಟ್ ಹೇಳ್ತೀನಿ, ಅದನ್ನ ಹೇಳ.
ಆಯ್ತ್.
ನೋಡ.
ಹಾ.
ಹರಿ ಎಲ್ಲಿ? ಹರಿ ಎಲ್ಲಿ?
ಎಲ್ಲಿ ಬೇಕಾದಲ್ಲಿ ಹರಿ.
ಏನ್ ಹರಿದಿಲೆ?
ಅದು ನಮ್ ತಾಂಡದಾಗ ಹೊಲ್ಲಕ್ ಶೇಂಗಾ ಹರಿಯಕ್ ಹೋಗ್ತೀವಿ.
ಅದರಲ್ಲಿ ಹರಿ ಅದ್ರ ಸಾಕು ಸತ್ ಪರಮಾತ್ಮ.
ಓ, ಹಂಗೇನ?
ಇದಕ್ಕಿಂತ ಒಂದು ಶಾರ್ಟ್ ಕಟ್ ಹೇಳ್ತೀನಿ ನೋಡಿ ನಿನಗೆ.
ಆಯ್ತ್.
ನೋಡ.
ಹಾ.
ವೇದ ವಂದನೆ ಲೋಕಪಾಲನೆ ಓಂ ನಮೋಸ್ತುತೆ ನಮೋಸ್ತುತೆ.
Wow, super.
ಓಯ್.
ಆ?
ಅದ್ಯಾಕ ಮೂಡಿ ಹೊಂಟಿ? ಚಂದ ಹೇಳ ದೇವ್ರದ ಸ್ತೋತ್ರ.
ಆಯ್ತು ಆಯ್ತು, ಹೇಳು ಹೇಳು.
ವೇದ ವಂದನೆ ಲೋಕಪಾಲನೆ ಓಂ ನಮೋಸ್ತುತೆ ನಮೋಸ್ತುತೆ.
ವೇದ ವಂದನೆ ಲೋಕಪಾಲನೆ. ಯವ್ವಾ, ನನ್ನ ನುಗ್ಗಿಸ್ತೈತೆ ಯವ್ವಾ.
ಏಯ್! ಎಲ್ಲಿ ಊಸಲಕತ್ ನಿನಗ?
ಇಲ್ಲಿ ತೆಳಗ.
ಏ, ನೀನ್ ಅದು ಬೇಡ, ಮೊದಲು ಏನ್ ಕಲ್ಸಿನಿ ಅದೇ ಡೈಲಾಗ್ ಹೇಳಿಬಿಡು ಸಾಕು.
ಆಯ್ತ್ ಆಯ್ತ್.
ಲೇಟ್ ಆದ್ರೆ ಜನ ಕಲ್ತು ಒಂದು ಹೊಡಿತಾರ.
ಆಯ್ತ್ ಆಯ್ತ್, ಹಾ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಯವ್ವೋ ಯಮನೆ.
ಯವ್ವೋ ಯಮನೆ.
ಅಯ್ಯೋ ಯಮನೆ.
ಪಕ್ಕ ಉಲ್ಟಾ ಕ್ಯಾಂಡಿಡೇಟ್ ಇದ. ಅಯ್ಯೋ ಅಂದ್ರೆ ಯವ್ವ ಬಾ ಮಗನ ಪಜಿತಿ ಐತಿ. ಈಗ ಮಾಡಿ ಒಂದ್ ನಾಟಕ ಡಬ್ಬಿ ಕಡಿದ್ರು ರೊಕ್ಕ ಯಾರು ಕೊಡೋರು ನಮಗ್? ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಅಂತ ಕೇಳೋದಂಗ. ಏ ತಮ್ಮ, ಬಾರ ಇಲ್ಲಿ.
ಹಾ, ಹಾ.
ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಏನ?
ಆಸ್ತಿ ಮಾಡೀನಿ.
ಹಾ.
ಪಾಸ್ತಿ ಮಾಡಿಲ್ಲ.
ಹಾ?
ನಮ್ ತಾಂಡದಾಗ ಸಿಕ್ಕಾಪಟ್ಟಿ ಹೋಲ್ಗಳದಾವ.
ಹೋಲ್ಗಳ?
ಹಾ.
ಹೊಲಗಳು.
ಅದೇ ಸಿಕ್ಕಾಪಟ್ಟಿ ಹೋಲ್ಗಳದಾವ.
ಹ್ಮ್, ಸರಿ, ಏನ್ ಬಿತ್ತಿರ್ಲಿ ಹೊಲ್ದಾಗ?
ಏ, ಮನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡಿತು.
ಅವ್ ಸಿಕ್ಕಾಪಟ್ಟಿ ಮಳೆ ಆಗೈತಿ, ಏನ್ ಬಿತ್ತಿರಿ ಹೊಲ್ದಾಗ?
ಏ, ಮನೆ ಸಿಕ್ಕಾಪಟ್ಟಿ ಮಳೆ ಆಗ್ಬಿಡಿತು.
ಹಾ.
ಹೊಲ ತುಂಬ ಮುಕ್ಕಳಿ ಬಿತ್ತು ಬಿಟ್ಟಿವಿ.
ಹಾ?
ಹೊಲ ತುಂಬ ಮುಕ್ಕಳಿ ಬಿತ್ತು ಬಿಟ್ಟಿವಿ.
ಏ ಗಪ್ಪ, ಹೊಡಿ ಸಿಟ್ಟಿ ಯಾರ ಕಲ್ಯಾಣ ಹಿಂಗ್ ಮಾತಾಡಿ.
ಯಾಕು?
ನಿನಗಲ್ಲಾಕ ಬರಂಗಿಲ್ಲ ಅದು ಮೂಕನಿ.
ಏ ಮಾಸ್ತರ್, ನಾನು ಅದೇ ಮುಕ್ಕಳ ಬಗ್ಗೆನೇ ಹೇಳಾಕತ್ತೀನಿ. ಯಾಕೆ, ನಿಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ ಮುಕ್ಕಳಿ?
ಏ, ತಿಂತೇವಲಿ, ನಿನಗಲ್ಲಾಕ ಬರಂಗಿಲ್ಲ ಅದು ಮೂಕನಿ.
ಏ ಮಾಸ್ತರ, ಅಂಗಡಿಗೆ ಹೋದ್ರ ಸಾಕ, ಎರಡು ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿ ಬುಕ್ಕರಿ, ಒಂದು ಬಿಳಿ ಬುಕ್ಕರಿ.
ನಿನ್ನ ಕೈ ಮುಗಿತೀನಿ, ನಿನ್ನ ಆಸ್ತಿನಿ ಬೇಡ ಪಾಸ್ತಿನಿ ಬೇಡ.
ಮಾಸ್ತರ ನೀನು ಸರಿ ಇಲ್ಲ, ಜನ ಎಲ್ಲ ಕರೆ ಕರೆ ತಿಳ್ಕೊಳಕತ್ತಾರ, ನೀ ಒಬ್ಬನೇ ತಪ್ಪ ತಪ್ಪ ತಿಳ್ಕೊಳಕತ್ತಿದ್ದಿ.
ಆಯ್ತು ಆಯ್ತು, ನಾ ಎಟ್ ಕಲ್ಸಿನಿ ಅಟ್ಟೆ ಡೈಲಾಗ್ ಹೇಳು. ನೀನು ಆಸ್ತಿನಿ ಬೇಡ ಪಾಸ್ತಿನಿ ಬೇಡ.
ಆಯ್ತು.
ಬರ್ಲೆ, ಜನ ಹೊಡಿತಾರೆ, ಲೇಟ್ ಮಾಡಬೇಡ.
ಹಾ, ಏನ್ ಮಾಡ್ಬೇಕೀಗ?
ನಾ ಹೆಂಗ್ ಕಲಿಸ್ಕೊಟ್ಟಿ ನಾ ಡೈಲಾಗ್ ಹೇಳ್ಬೇಕು, ನಾ ಹೇಳ್ದಂಗೆ ಹೇಳ್ಬೇಕು.
ನೀ ಹೇಳ್ದಂಗೆ ಹೇಳ್ಬೇಕು. ಬಾ. ಹ, ಹ, ಹ.
ಏ ಗಪ್ಪಲೆ.
ಏ ಗಪ್ಲೆ,
ಏ ಡೈಲಾಗ್ ಹೋ ಮಂಗ್ಯ.
ನನ್ನ ಗಂಡ ಎಲ್ಲದನ ಊರ್ ಮಂಗ್ಯ.
ಓ
ಯಾಕ್ರ ಬಾ, ಗಂಡ ಬೇಕಿಲ್ಲ, ಗಂಡಿಲ್ಲ ಡೀಲ ಹೇಳಕ್ಕಾಗತ್ತನ?
ನಿನ್ನ ಗಂಡ ಸಾತ ಬಿದ್ದಾನ ಅಂತ ಹೇಳಿ ನೀನು
ಏ ಆಗಲ್ಲ, ನನ್ನ ಗಂಡ ಬೇಕಂದ್ರೆ ಬೇಕೇ ಬೇಕು.
ಏನು ಗಂಟು ಬಿದ್ದು ಮಗ.
ಗಂಡ ಇದ್ದ ಡೀಲ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ.
ಯಪ್ಪಿ ಒಬ್ರು ಹುಡುಗ ಬಾರ ನೀನು, ಈ ತಳ ಮಕ್ಕೋ ಬಾ, ಬರೀ ಏನು ಮಾಡೋದಿಲ್ಲ, ಬಾ ಓಡಿ ಬಾ.
ಹಾ,
ಸಣ್ಣ ಹುಡುಗರು ಬರ್ರಿ, ಯಾರೇ ಒಬ್ರು ಒಟ್ಟು. ಏ ಬಾಪ ನೀನೇ ಬಾರ, ಏ ಬಾರ ಅಪ್ಪಿ, ಇಲ್ಲಿ ಬರೇ ಮಕ್ಕೊಳ್ಳೋದಷ್ಟೇ. ಏ ನಿಮ್ದು ಏನೋ ಪಾತ್ರ ಇಲ್ಲ, ಸುಮ್ ಬರೇ ಮಕ್ಕೊಳಕ್ ಒಬ್ರು. ಏ ಬಾಪ, ಏ ಅವನು ಬೇಡ, ದೊಡ್ಡ ಮಕ್ಕಳ, ಸಣ್ಣ ಹುಡುಗರು ಬೇಕು, ಸುಮ್ ಮಕ್ಕೊಳಕಲ್ಲ ಅಷ್ಟೇ. ಬಾಪಿ ಕೈ ತಾ ನೋಡು, ನೀ ಬೇಡ ಓಯಪ್ಪ, ಅವ್ನು ಓಡಿ ಹೊಕ್ಕನವ ನೀ ಬಂದ್ರು. ಏ ಬಾರ, ಏ ಬಾರ ಬಾರ, ಏ ಬರೇ ಮಕ್ಕೊಳಕ್ ಬಾರ ನಿಮ್ಮ, ಓಡಿ ಬರ್ರಿ, ಯಾರೇ ಒಬ್ರು ಎತ್ತ ಹಾಕಿ ಬರ್ರಿ, ಬರ್ಲಿಲ್ಲ ಅಂದ್ರೆ. ಹಾ ಇಲ್ಲಿ ಮಕ್ಕೋಪಿ. ಏ ಬರ್ಲಿಪ್ಪ, ಜೋರಾಗಿ ಚಪ್ಪಾಳೆ, ನನ್ನ ಮರ್ಯಾದೆ ಉಳಿಸದ ಹುಲಿ. ಏಯ್ ಮಜಾಕು ಮಾಡಬೇಡ, ಲೇಟ್ ಆಗ್ಯದ ಮೊದಲೇ.
ಅಲ್ಲ, ಇಟ್ಟಿಟ್ ಚಡ್ಡಿ ಹಾಕೊಳ್ಳೋರು ನನ್ನ ಗಂಡ. ದೊಡ್ಡ ದೊಡ್ಡ ಗಂಡ ಕುಂತಾವಿಲ್ಲ, ಎಷ್ಟು ಚಂದ ಅದಾವ ಇಲ್ಲಿ ಎಲ್ಲ ಹೊಸಕುನು.
ಏಯ್ ಕರ್ಕೊಂಡೋಗಿ ಸಂಸಾರ ಮಾಡ್ತೇನೆ, ಸುಮ್ ಡೈಲಾಗ್ ಹೇಳ.
ಆಯ್ತ್ ಬಾ
ಬರ್ಲೆ.
ಮಾಸ್ತರ್, ಬಾಯ್ಲ್ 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 ಬಾಯ್ಲ್.
ಮತ್ತೇನಾಯ್ತು ನಿನಗೆ? ಏನಾಯ್ತು?
ಇಲ್ಲಿ ನೋಡು, ನನ್ನ ಗಂಡನ ಚಡ್ಡಿ ತೂತು ಬಿದ್ದೈತಿ.
ಏ ಅವನ ಮುಖ ನೋಡತ್ ಹೇಳಿ ಅವನು ಚಡ್ಡಿ ನೋಡ. ಅಪ್ಪಿ ಏನೋ ಅನಾಹುತ ಮಾಡ್ಕೊಂಡು ಈ ಕಡೆ ಅಟ್ಲೀಸ್ಟ್ ಕೈ ರೇಟ್ ಮ್ಯಾನೇಜ್ ಮಾಡೋದು. ತಾಯಿ ಕೈ ತಾಯಿ ಸುಮ್ ಕೈ ಇಡು, ಕೈ ಸುಮ್ ಇಡ್ಬೇಕು, ಪ್ರೆಸ್ ಮಾಡಬಾರ್ದು. ಏಯ್ ಡೈಲಾಗ್ ಹೇಳೋ ಮಗನ.
ಏ ಸಿನಿಮಾ ಥಿಯೇಟರ್ ಸ್ಟ್ಯಾಂಡ್ ಅಪ್.
ಏಯ್ ಈ ಕೈ ಮುಗಿತೀನಿ, ಸುಮ್ಮ ಕೂತು ಬಿಡು, ಹೇಳ್ತೀನಿ ನಾನು. ಬರ್ಲ್ಯಾ, ಲೇಟ್ ಮಾಡಬೇಡ, ಜನ ಹೊಡಿತಾರ. ಬರ್ಲ್ಯಾ?
ಹಾ ಬಾ. ಹ, ಹ. ಯಮ್ಮಾಸ್ತರ ಯಮ್ಮಾಸ್ತರ, ನಿನ್ನ ಕರಿ ಚಡ್ಡಿ ತೆಳಗ್ ಬಿತ್ತು.
ಏನೋ ಏನೋ ಮಗನ, ಇದಕ್ಕೆ ಯಮರಾಜರ ಕಿರೀಟ ತರ ಮಗನ, ನಿಮ್ಮ ಊರಾಗ ಚಡ್ಡಿ ಎಲ್ಲ ನೆತ್ತಿ ಹಾಕೋತಾರ.
ಇಲ್ಲ ಬಿತ್ತು, ನಿನ್ನ ಕರಿ ಚಡ್ಡಿನೇ ಬಿತ್ತಂದೆ.
ಏ ನನ್ ಡೈಲಾಗ್ ನೀ ಯಾಕೆ ಹೇಳ್ತೀನಿ?
ಏ ನಿಂಟಿಲ್ಲ ಹೇಳರು, ಏ ನಿನ್ ನೋಡ್ಯಾರ ಕರ ಸರಿ ಆ ಕಡೆ.
ನಾನಾಗ ನೇನಾಗ್ತೀನಿ ಮತ್ತೆ ಯಾರು ನೋಡಕ್ಕೆ?
ನನ್ನ ಗಂಡ ನನ್ನ ನೋಡಕತ್ತನ, ನಾನು ನನ್ನ ಗಂಡನ ನೋಡಕತ್ತೀನಿ. ಯವ್ವ ಛೀ.
ಸುಮ್ಮಳತ್ತೆಪ್ಪ.
ಟೇಸ್ಟ್ ನೋಡು, ಉಪ್ಪು ಬರ್ತೈತಿ ಅದು. ಅಪ್ಪಿ, ಕೈ ಮುಗಿತೀನಿ, ಒಟ್ಟ ನಗಾಕ್ ಹೋಗ್ಬೇಡ. ಮೊದಲೇ ಹುಚ್ಚು ಮಂಗಿ ಅದದು. 5 ನಿಮಿಷ ಸುಮ್ಮಕ್ಕೋ, ಇಲ್ಲದ ನನಗೆ ಕರಿ ಕರಿ ಮಣಗಿಸ್ತಾನ ಮಗ ಅವ. ಹಾ ಯಪ್ಪ, ಲಾಸ್ಟ್ ಚಾನ್ಸ್ ಬರ್ಲಿ, ಲೇಟ್ ಮಾಡಬೇಡ.
ಬಾ. ಯವ್ವ ಇವನೇ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಅಂದ್ರೆ ಚಪ್ಪಲಿ ಹೊಡಿತೀನಿ ನೋಡು.
ಏ ಯಮಗ.
ಹಾ.
ಹೊಡೆದ್ರೆ ನಿನ್ನ ಗಂಡನ, ನಿನ್ನ, ನನ್ನ ಮೂರು ಮಂದಿನ ಕೂಡಿ ಹೋಯ್ತಾನ.
ಏನ್ ಮಾಸ್ತರ್, ಯಾವ ಹೆಂಡತಿ ಗಂಡನ ಪ್ರಾಣ ತಗೊಂಡು ಹೋಗ್ಬೇಕಾರ ಸುಮ್ ಕುಂದಿರ್ತಾಳ್ರಿ? ಹಾಕ್ ರುಬ್ಬದ.
ಫೀಲಿಂಗ್ ಕರೆಕ್ಟ್ ಐತಿ.
ಆ.
ಡೈಲಾಗ್ ತಪ್ಪೈತಿ.
I.
ಏನು ಐ ಎಟ್ಟು ಕಲ್ಸಿ ಎಟ್ಟು ಹೇಳ, ಲಾಸ್ಟ್ ಚಾನ್ಸ್ ನೋಡಿ ನಿನಗಿದು.
ಆ.
ಬರ್ಲೆ?
ಬಾ. ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಕಮಿಟರ್ ಎಲ್ಲಾರು ತಂದ್ಬಿಡ್ತೀನಿ. ಏಯ್ ಎಮ್ಮ ಮಾಸ್ತರ್, ಹಾ ಹಾ ಹಾ, ಚೆಕ್ ಮಾಡಿಬಿಡ್ತೀನಿ ತಡ್ರಿ ಒಂದ್ಸಲ. ಹೋಗೋ, ಇದ್ರ ಮೋತೆ ಮದ್ದು ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನೇ ಪ್ರಾಣ ಬಿಡ್ತಲ್ರಿ ಇದು. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ. ಯಪ್ಪ, ನಾಟಕ ಮುಗೀತು, ಗೊಮಟೇಶ್ವರ ಕೈ ಬಿಡು.
ಬಲ್ಲಿ ಜೋರಾದ ಚಪ್ಪಾಳೆ ನಾವು.